ಮಹಿಷೂರು, ಮೈಸೂರು ದಕ್ಷಿಣ ರಾಜ್ಯಗಳಲ್ಲಿ ತನ್ನದೇ ಆದ ಐತಿಹಾಸಿಕ ವೈಶಿಷ್ಟ್ಯವನ್ನು ಹೊಂದಿದೆ. ಕಲೆಯ ಬೀಡಾಗಿ ಸಾಂಸ್ಕೃತಿಕ ಭೂಪಟದ ನಕ್ಷೆಯಲ್ಲಿ ತನ್ನದೇ ಆದ ಗಣನೀಯ ಸ್ಥಾನವನ್ನು ಗಳಿಸಿಕೊಂಡಿದೆ. ಕಾಲಾನುಕಾಲದಿಂದ ತಾಯಿ ಚಾಮುಂಡಿ ಮೈಸೂರಿನ ಆರಾಧ್ಯ ದೇವತೆ. 16ನೇ ಶತಮಾನದಿಂದ ರಾಜ್ಯಭಾರ ಮಾಡಿದ ಒಡೆಯರ್ ಮನೆತನ ಉತ್ಕೃಷ್ಟವಾದದ್ದನ್ನೆಲ್ಲ ಅರಸಿ ಆರಿಸಿ ಆಶ್ರಯ ನೀಡಿ ಪೋಷಿಸಿ ಕಲಾವೈಭವವನ್ನು ಮೆರೆಸಿ ಮೈಸೂರು ಕಲೆಯ ಬೀಡಾಗಿ ಸಾಂಸ್ಕೃತಿಕ ತವರಾಗುವಂತೆ ಮಾಡಿದರು. ಕಂಠೀರವ ನರಸರಾಜ ಒಡೆಯರ್, ಚಿಕ್ಕದೇವರಾಜರ ಕಾಲದಲ್ಲಿ ರಾಜ್ಯದ ವ್ಯಾಪ್ತಿ ವಿಪುಲವಾಗಿ ಆಯಿತು. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಮೈಸೂರು ಆಸ್ಥಾನ ಕಲಾವಂತಿಕೆಯ ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿತ್ತು ಎನ್ನಬಹುದು. ಮೈಸೂರಿನ ಅರಸೊತ್ತಿಗೆ ಈ ಲಾಂಛನ ತನ್ನ ಕೀರ್ತಿ ಪತಾಕೆಯನ್ನು ಎಲ್ಲೆಡೆ ಹರಡಿ ಜನಪ್ರಿಯತೆ ಜನಮನ್ನಣೆಗೆ ಪಾತ್ರವಾಗಿತ್ತು. ಇದಕ್ಕೆ ಬಹುತೇಕ ಕಾರಣ ರಾಜಾಶ್ರಯದಲ್ಲಿದ್ದ ವಿದ್ವನ್ಮಣಿಗಳ ಕಲಾಭಿಜ್ಞತೆ. ಅತ್ಯುತ್ತಮವೆನಿಸಿದ್ದನ್ನು ಹುಡುಕಿ ತಂದು ಪೋಷಿಸಿ ಬೆಳೆಸುವುದು ಅರಸೊತ್ತಿಗೆಯ ಪಾರಂಪರ್ಯ ಬಳುವಳಿ. ಗತವೈಭವದ ಆ ನೆನಪಿನ ಮೂಕ ಸಾಕ್ಷಿ ಮೈಸೂರಿನ ಈ ಅರಮನೆ. ನಡೆಯುತ್ತಿದ್ದ ಅಂದಿನ ದರ್ಬಾರು, ಪ್ರದರ್ಶನಗೊಳ್ಳುತ್ತಿದ್ದ ಅದ್ವಿತೀಯ ಕಲಾ ಪ್ರೌಢಿಮೆಯ ಆ ಸನ್ನಿವೇಶ ಎಲ್ಲವೂ ಈಗ ದಂತಕತೆ. ಕರ್ನಾಟಕ ಸಂಗೀತದ ತ್ರಿಮೂರ್ತಿಗಳ ನಂತರ ಪ್ರಮುಖ ವಾಗ್ಗೇಯ ಪ್ರಕ್ರಿಯೆ ಮೈಸೂರು ಸಂಸ್ಥಾನದಲ್ಲಿ ನೆರವೇರಿದ್ದು. ಗಾನ ವಿಶಾರದ ಬಿಡಾರಂ ಕೃಷ್ಣಪ್ಪನವರು, ಸಂಗೀತಶಾಸ್ತ್ರ ವಿಶಾರದ ವಾಸುದೇವಾಚಾರ್ಯ, ವೈಣಿಕ ಪ್ರವೀಣ ಸುಬ್ಬಣ್ಣ, ಮುತ್ತಯ್ಯ ಭಾಗವತರು, ಬಕ್ಷಿ ರಾಮಪ್ಪ ಇವರೊಂದಿಗೆ ಕರ್ನಾಟಕ ಸಂಗೀತ ಕಲೆಗೆ ನಿರ್ಣಾಯಕ ಮಾತನ್ನು ಆಡಬಲ್ಲ ನಿಷ್ಣಾತ ತಾರಾಮಂಡಲವೇ ಈ ಆಸ್ಥಾನವನ್ನು ಅಲಂಕರಿಸಿದ್ದು ಒಂದು ವೈಶಿಷ್ಟ್ಯ. ಬಾನೆತ್ತರದ ಆ ಪ್ರತಿಭೆಗೆ ಅಕ್ಕರೆಯ ಆಶ್ರಯ ದೊರೆತದ್ದು ಇಲ್ಲಿಯೇ. ಆ ಚೇತನಗಳೆಲ್ಲರ ಪ್ರತಿಭೆಗೆ ಪ್ರದರ್ಶನಕ್ಕೆ ನಿರ್ಮಿಸಿದ್ದ ಆತ್ಮೀಯ ವೇದಿಕೆ ಈ ಆಸ್ಥಾನದಲ್ಲಿತ್ತು. ಆ ಕಾಲದ ಯಾವುದೇ ವಿದ್ವಾಂಸರ ಬಯಕೆ ಈ ಆಸ್ಥಾನದಲ್ಲಿ ಒಂದು ಪ್ರದರ್ಶನ ನೀಡಬೇಕೆಂಬುದು. ಈ ಆಸ್ಥಾನದಲ್ಲಿ ಪ್ರದರ್ಶಿಸುವುದೆಂದರೆ ಒಂದು ಸವಾಲು ಮತ್ತು ಪ್ರತಿಷ್ಠೆಯ ಪ್ರಶ್ನೆಯಾಗಿತ್ತು. ಅರಮನೆಯ ಈ ಒಳಾಂಗಣ ಅನೇಕ ಭೂಪಾಲರಾಳಿದ ವೈಭವಯುತ ದರ್ಬಾರು ನಡೆಸಿದ ಭವ್ಯ ತಾಣ ಇದು. ವಿದ್ವನ್ಮಣಿಗಳು ನಿರಂತರ ಆಶಿಸಿ ಬರುತ್ತಿದ್ದ ಸರಸ್ವತಿಯ ಮಂದಿರವಾಗಿತ್ತು ಇದು.
ಮೈಸೂರು ರಾಜಾಶ್ರಯದಲ್ಲಿ ಪಡೆದ ಮನ್ನಣೆಗೆ ಬೇರೆಲ್ಲೆಡೆ ವಿಶೇಷ ಪುರಸ್ಕಾರ, ಗೌರವ. ಕಾರಣ ಕಲಾಭಿಜ್ಞತೆಯ, ಕಲಾ ಪ್ರೌಢಿಮೆಯ ನಿರ್ಣಾಯಕ ವೇದಿಕೆ ಇಲ್ಲಿತ್ತು. ನಾದಲೋಕದ ನಿಷ್ಣಾತರೊಂದಿಗೆ ತೀಕ್ಷ್ಣಮತಿಯ ಕಲಾರಸಿಕರ ಬೀಡು ಇದಾಗಿತ್ತು. ಆ ಕಾಲದ ಕರ್ನಾಟಕ ಸಂಗೀತದ ದಿಗ್ಗಜಗಳೆಲ್ಲರ ಕಲಾಬೀಡು ಮೈಸೂರು ಸಂಸ್ಥಾನದ ಈ ಭವನ. ಸರಸ್ವತಿಯ ಬೀಡೆಂಬಂತೆ ಇದ್ದ ಈ ತಾಣ ಕಲೋಪಾಸಕರ ತೀರ್ಥಕ್ಷೇತ್ರದಂತಿತ್ತು ಅಂದಿನ ಆ ದಿನಗಳಲ್ಲಿ. ಈ ಆಸ್ಥಾನ ನಿರ್ಮಿಸಿದ ರೋಚಕ ನಾದಯಾನದ ಉತ್ಕೃಷ್ಟ ಸ್ವರಮೇಳದಂತಿದೆ ಈ ರಾಜಸಿಂಹಾಸನ ನೀಡಿದ ಕಲಾ ಪ್ರೋತ್ಸಾಹ. ಇದು ಕಲಾ ಬೆಳವಣಿಗೆಯ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆಯಬೇಕಾದ ಅಧ್ಯಾಯ. ಆ ಸುವರ್ಣ ನೆನಪಿನ ಸಂಕೇತ ಈ ಸುವರ್ಣ ಸಿಂಹಾಸನ. ಈ ಸುವರ್ಣ ಸಿಂಹಾಸನವನ್ನೇರಿದ ಭೂಪಾಲರು ನೀಡಿದ ಕಲಾಶ್ರಯದಲ್ಲಿ ಬೆಳೆದ ಪ್ರತಿ ಕಲಾವಿದನ ಪ್ರೌಢಿಮೆ ತನ್ನದೇ ಆದ ಇತಿಹಾಸವನ್ನು ಕಲಾ ಪ್ರಪಂಚದಲ್ಲಿ ನಿರ್ಮಿಸಿದೆ. ಈ ಆಸ್ಥಾನದಲ್ಲೇ ಆಶ್ರಯ ಪಡೆದ ಬಕ್ಷಿ ವೆಂಕಟಸುಬ್ಬಯ್ಯನವರು ವೀಣಾ ಕುಪ್ಪಯ್ಯ ಅವರ ಸುಪುತ್ರ. ಮೈಸೂರು ಬಾನಿಯ ವೀಣಾ ವಾದನಕ್ಕೆ ನಾಂದಿ ಹಾಡಿದ ಚೇತನ ಬಕ್ಷಿ ವೀಣಾ ವೆಂಕಟಸುಬ್ಬಯ್ಯನವರು ಆಸ್ಥಾನ ಸಂಗೀತ ವಿದ್ವಾಂಸರೆಲ್ಲರ ಮುಖ್ಯಸ್ಥರು. ವೀಣಾ ಬಕ್ಷಿ ಚಿಕ್ಕರಾಮಪ್ಪನವರು ಇವರೇ ವೈಣಿಕ ಶಿಖಾಮಣಿ ಶೇಷಣ್ಣನವರ ತಂದೆ. ಶೇಷಣ್ಣನವರು ನೇರ ತ್ಯಾಗರಾಜ ಶಿಷ್ಯ ಪರಂಪರೆಯಲ್ಲಿ ಬಂದವರು. ತ್ಯಾಗರಾಜರ ನೇರ ಶಿಷ್ಯರು ವಾಲಾಜಪೇಟೆ ವೆಂಕಟರಮಣ ಭಾಗವತರು. ಇವರ ಶಿಷ್ಯರು ಮೈಸೂರು ಸದಾಶಿವರಾಯರು. ಸದಾಶಿವರಾಯರು ಶೇಷಣ್ಣನವರ ಗುರುಗಳು.
ವೀಣೆಗೆ ಪರ್ಯಾಯವಾದ ಇನ್ನೊಂದು ಹೆಸರೇ ಶೇಷಣ್ಣವರು. ರಾಷ್ಟ್ರದ ಸಂಗೀತ ಭೂಪಟದಲ್ಲಿ ಮೈಸೂರಿಗೆ ದೊಡ್ಡ ಸ್ಥಾನ ದೊರಕಿಸಿಕೊಟ್ಟವರು ಸಹ ಶೇಷಣ್ಣವರು. ಮೈಸೂರಿನ ಸಂಗೀತ ತ್ರಿಮೂರ್ತಿಗಳು ಶೇಷಣ್ಣವರು, ಸುಬ್ಬಣ್ಣವರು ಮತ್ತು ಬಿಡಾರಂ ಕೃಷ್ಣಪ್ಪನವರು. ಈ ಮೂವರಲ್ಲಿ ಹಿರಿಯರೇ ಶೇಷಣ್ಣವರು ಎಲ್ಲ ದೃಷ್ಟಿಯಿಂದಲೂ. ವಾದಕರಾಗಿ, ಬೋಧಕರಾಗಿ, ವಾಗ್ಗೇಯಕಾರರಾಗಿ ಶೇಷಣ್ಣವರು ಸಂಗೀತ ಕ್ಷೇತ್ರದಲ್ಲಿ ಗೌರವಾನ್ವಿತ ಸ್ಥಾನ ದೊರಕಿಸಿಕೊಂಡಿದ್ದಾರೆ. ವಾದಕರಾಗಿ ಶೇಷಣ್ಣವರು ಈ ಶತಮಾನದ ವೈಣಿಕರು. ವೈಣಿಕ ಶಕಾಮಣಿ ಎನ್ನುವ ಅವರ ಬಿರುದು ಅವರಿಗೆ ಅನ್ವರ್ಥವಾಗಿಯೇ ಉಳಿಯಿತು. ಸುಮಾರು 4-5 ಗಂಟೆ ಕಾಲ ಮಾಡುತ್ತಿದ್ದ ಅವರ ಕಚೇರಿಯಲ್ಲಿ ಕೃತಿಗಳು ಕಡಿಮೆ, ಮನೋಧರ್ಮಕ್ಕೆ ಪ್ರಾಶಸ್ತ್ಯ, ಮಧ್ಯಮಕಾಲ, ರಾಗ, ಪಲ್ಲವಿಗಳಿಗೆ ಅಂದರೆ ಸೃಜನಶೀಲತೆಗೆ ಅವರು ಪ್ರಾಧಾನ್ಯತೆ ಕೊಡುತ್ತಿದ್ದರು. ಮೈಸೂರು ಶೈಲಿಯಲ್ಲಿ ಆದ್ಯ ಪ್ರವರ್ತಕರು ಶೇಷಣ್ಣವರು. ಎಡಗೈನ ಬೆರಳು ವಿನ್ಯಾಸ, ಬಲಗೈನ ಮೀಟು, ಹಾಡಿದಂತೆ ನುಡಿಸುವ ಕ್ರಮ, ವಾದ್ಯದ ಎಲ್ಲ ಸಾಧ್ಯತೆಗಳನ್ನು ಹೊರಚೆಲ್ಲುವ ಅವರ ಪ್ರಯತ್ನ ಅವರನ್ನು ಮೈಸೂರು ಬಾನಿಯ ಪ್ರಮುಖ ಪ್ರವರ್ತಕರಾಗಿ ಮಾಡಿತ್ತು.
ವಿದ್ವದ್ಭರಿತ ಶೇಷಣ್ಣನವರ ಪ್ರತಿಭೆಗೆ ರಾಜಗೌರವ 10ನೇ ವಯಸ್ಸಿನಲ್ಲಿಯೇ ಆಯಿತು. ಶೇಷಣ್ಣನವರ ಜನನ 1852 ವಿರೋಧೀಕೃತ ಸಂವತ್ಸರ ಕಾರ್ತಿಕ ಬಹುಳ ಪಂಚಮಿಯಂದು. ತೀಕ್ಷ್ಣಮತಿ, ತೀಕ್ಷ್ಣ ದೃಷ್ಟಿ ಅವರ ಹುಟ್ಟುಗುಣ. ಅರಮನೆಯ ಶಿವರಾತ್ರಿ ಸಂಗೀತ ಸಭೆಯಲ್ಲಿ 10 ವರ್ಷದ ಬಾಲಕ ಶೇಷಣ್ಣನ ಕ್ಲಿಷ್ಟ ಪಲ್ಲವಿಯ ಗಾಯನಕ್ಕೆ ಮಾರುಹೋದ ದೊರೆಗಳಿಂದ ತತ್ಕ್ಷಣದ ಮನ್ನಣೆ. ಆಸ್ಥಾನಕ್ಕೆ ಆಹ್ವಾನ. 16ನೆಯ ವಯಸ್ಸಿನಲ್ಲಿ ತಂದೆ ಬಕ್ಷಿ ಚಿಕ್ಕರಾಮಪ್ಪನವರ ನಿಧನ, ಪಿತೃವಿಯೋಗ. ಕಲಿಕೆ ದೊಡ್ಡ ಶೇಷಣ್ಣನವರಲ್ಲಿ ಮುಂದುವರಿಯಿತು. ಶೇಷಣ್ಣನವರನ್ನು ಗೌರವದಿಂದ ಆಸ್ಥಾನ ವಿದ್ವಾಂಸರಾಗಿ ನೇಮಕ ಮಾಡಲಾಯಿತು. ಅಕ್ಕ ವೆಂಕಮ್ಮ ಶೇಷಣ್ಣನವರ ಕಲಾವಂತಿಕೆಯ ಬೆನ್ನೆಲುಬು. ನುಡಿಸುವುದನ್ನೆಲ್ಲ ತಿದ್ದಿ ತೀಡಿ ಕಲಾವಂತಿಕೆಯನ್ನು ಶೇಷಣ್ಣನವರಿಗೆ ಧಾರೆ ಎರೆದ ಚೇತನ ಅಕ್ಕ ವೆಂಕಮ್ಮ.
ಐದನೇ ಜಾರ್ಜ್ ಚಕ್ರವರ್ತಿಯ ಪಟ್ಟಾಭಿಷೇಕದಲ್ಲಿ ವಿಶೇಷವಾಗಿ ಶೇಷಣ್ಣನವರ ಕಚೇರಿ. ಆ ವಾದನಕ್ಕೆ ಮಾರುಹೋದ ಚಕ್ರವರ್ತಿ ಬಕ್ಕಿಂಗ್ಹ್ಯಾಮ್ ಅರಮನೆಯಲ್ಲಿ ಶೇಷಣ್ಣನವರ ಭಾವಚಿತ್ರವನ್ನು ಕೊಂಡಿರಿಸಿದರಂತೆ. ಬಿರುದು ಪ್ರಶಸ್ತಿಗಳು ಶೇಷಣ್ಣನವರನ್ನು ಅರಸಿ ಬಯಸಿ ಬಂದು ಸೇರಿ ತಮ್ಮ ತಮ್ಮ ಗೌರವಗಳನ್ನು ಕಾಪಾಡಿಕೊಂಡವು. 4-5 ಗಂಟೆಗಳ ಕಚೇರಿ ನುಡಿಸುತ್ತಿದ್ದ ಶೇಷಣ್ಣನವರು ಸಾಮಾನ್ಯವಾಗಿ ನುಡಿಸುತ್ತಿದ್ದ ರಾಗಗಳೆಂದರೆ ತೋಡಿ, ಕಲ್ಯಾಣಿ, ಭೈರವಿ, ಶಂಕರಾಭರಣ, ಕಾಂಭೋಜಿ ಮತ್ತು ಕಮಾಚ್. ಕಚೇರಿಯ ಕಡೆಯಲ್ಲಿ ಹಿಂದೂಸ್ತಾನಿ ಕಾಪಿ, ಬಿಹಾಗ್, ಜುಂಜೂಟಿ ಮುಂತಾದ ದೇಶಿ ರಾಗಗಳಲ್ಲಿ ತಿಲ್ಲಾನ, ಜಾವಳಿಗಳನ್ನು ನುಡಿಸುತ್ತಿದ್ದರು. ಬರೋಡಾದ ದೊರೆಗಳು ಮೇನೆಯೊಂದನ್ನಿತ್ತು ಶೇಷಣ್ಣನವರನ್ನು ಗೌರವಿಸಿದರು. ಮೈಸೂರು ಮಹಾರಾಜರು ಶೇಷಣ್ಣನವರಿಗೆ ಅಡ್ಡಪಲ್ಲಕ್ಕಿ ಸೇವೆಯನ್ನು ಮಾಡಿಸಬೇಕೆಂದಾಗ ಆ ಗೌರವ ವೀಣೆಗೇ ಸಲ್ಲಬೇಕು ಎಂದು ವೀಣೆಯನ್ನು ಪಲ್ಲಕ್ಕಿಯಲ್ಲಿರಿಸಿ ಬರಿಗಾಲಿನಲ್ಲಿ ತಾವು ಅದರ ಹಿಂದೆ ನಡೆದರಂತೆ. ಈ ಅಪೂರ್ವ ಘಟನೆಯಲ್ಲಿ ಗಾನ ವಿಶಾರದ ಬಿಡಾರಂ ಕೃಷ್ಣಪ್ಪನವರು ಇದ್ದದ್ದು ಒಂದು ವಿಶೇಷ. ರಾಜ ಲಾಂಛನಗಳೊಂದಿಗೆ ಮಾಡಿದ ಈ ಗೌರವ ಸಂಗೀತ ವಿದ್ವಾಂಸರೊಬ್ಬರಿಗೆ ದೊರೆತ ಅತ್ಯುತ್ಕೃಷ್ಟ ಮನ್ನಣೆ. 1916ರಲ್ಲಿ ಮುಕುಲ್ ಚಂದ್ರ ಡೇ ಅವರು ಪೆನ್ಸಿಲ್ನಲ್ಲಿ ಬರೆದ ಚಿತ್ರ. ಈ ಚಿತ್ರದಲ್ಲಿ ಶೇಷಣ್ಣನವರ ಸಹಿ ಇರುವುದು ಒಂದು ವಿಶೇಷ ದಾಖಲೆ. ಇದು ಶೇಷಣ್ಣನವರ ಕುಟುಂಬ. ಪತ್ನಿ ಸುಬ್ಬಮ್ಮ ಮತ್ತು ದತ್ತುಪುತ್ರ ವೀಣಾ ರಾಮಣ್ಣ. ಶೇಷಣ್ಣನವರ ಬಳಗದವರೆಲ್ಲರೂ ವೈದಿಕ ಸಂಪ್ರದಾಯಸ್ಥರಾಗಿದ್ದು ಕಲಾರಾಧನೆಯನ್ನು ದೈವತಾ ಕೈಂಕರ್ಯವಾಗಿ ಮನೆತನದಲ್ಲಿ ನಿರಂತರವಾಗಿ ಮುಂದುವರಿಸಿದರು. ವೀಣೆ ಎಂದೊಡನೆ ನೆನಪಿಗೆ ಬರುವ ಮತ್ತೊಂದು ಹೆಸರು ಭಕ್ಷಿ ಸುಬ್ಬಣ್ಣ. ಶೇಷಣ್ಣ ಸುಬ್ಬಣ್ಣ ಇಬ್ಬರೂ ಒಂದೇ ವಂಶಜರು ಹಾಗೂ ಸಂಬಂಧಿಗಳು. ಇವರಿಬ್ಬರೂ ಒಟ್ಟಿಗೆ ಇರುವ ವಿಶೇಷ ಭಾವಚಿತ್ರವಿದು.
ವೀಣಾ ರಾಮಣ್ಣ ಶೇಷಣ್ಣನವರ ದತ್ತುಪುತ್ರ. ಇವರ ಸುಪುತ್ರ ಸ್ವರಮೂರ್ತಿ VN Rao. ಅಟವಣಿ ನಂಜುಂಡಯ್ಯನವರ ಮೊಮ್ಮಗ ವೀಣಾ AS ಚಂದ್ರಶೇಖರಯ್ಯನವರು. ಶೇಷಣ್ಣನವರ ಪ್ರಮುಖ ಶಿಷ್ಯರಲ್ಲಿ ಭೈರವಿ ಲಕ್ಷ್ಮೀನಾರಾಯಣಪ್ಪ, ಚಿತ್ರಶಿಲ್ಪಿ ವೆಂಕಟಪ್ಪ, ವೀಣಾ ವೆಂಕಟಗಿರಿಯಪ್ಪ, ಶ್ರೀರಂಗಂ ರಾಮಸ್ವಾಮಿ ಅಯ್ಯಂಗಾರ್, AS Chandrashekharaiah, Shivaramaiah, Swaramurthy VN Rao, Tirumale Rajamma, MS Bhimarao, Sharmadevi Subrahmanya Shastri, V Narayana Iyer ಪ್ರಮುಖರು. ವೀಣೆಯನ್ನು ತನ್ನ ಆತ್ಮದ ಬಾಹ್ಯಾಭಿವ್ಯಕ್ತಿಯ ಸಾಧನವನ್ನಾಗಿಸಿದ ಚೇತನ ಶೇಷಣ್ಣನವರದು. ವೀಣೆ ಎಂದರೆ ಶೇಷಣ್ಣ, ಶೇಷಣ್ಣ ಎಂದರೆ ವೀಣೆ ಎನ್ನುವ ತಾದಾತ್ಮ್ಯತೆ ಅವರ ವಾದನದಲ್ಲಿ ವ್ಯಕ್ತವಾಗಿತ್ತು. ಸುಮಾರು 300 ವರ್ಷದ ಈ ವಾದ್ಯ ಶೇಷಣ್ಣನವರ ಕಲಾಭಿವ್ಯಕ್ತಿಯ ಸಾಧನವಾಗಿತ್ತು. ಶೇಷಣ್ಣನವರ ಮೃದುವಾದ ಮೀಟಿನ ಸೌಖ್ಯವನ್ನು, ನಾದ ಮಾಧುರ್ಯವನ್ನು ತಾನೂ ಸವಿದು ಇತರರಿಗೆ ಉಣಬಡಿಸಿದ ವೀಣೆ ಇದು. ಸರಸ್ವತಿ ವೀಣೆ ಎಂಬುದಕ್ಕೆ ಅನ್ವರ್ಥವಾಗಿದ್ದ ಈ ವಾದ್ಯ ನಾದ ಮಾಧುರ್ಯದ ಎಲ್ಲ ಆಯಾಮಗಳನ್ನು ಹೊರಸೂಸಿದ ನಾದಮಂಡಲವಾಗಿತ್ತು. ಶೇಷಣ್ಣನವರ ವಾದನವನ್ನು ಆಲಿಸಲು ಬಂದ ಶೇಷನ ನೆನಪಿಗೆ ಶ್ರೋತೃವೊಬ್ಬರು ಮದ್ರಾಸಿನ ಪಾರ್ಥಸಾರಥಿ ಸಭೆಯಲ್ಲಿ ನೀಡಿದ ಪುರಸ್ಕಾರ ಈ ಪಚ್ಚೆ ನಾಗರ.
ಇಂತಹ ಹಲವಾರು ಘಟನೆಗಳು ನಾದ ಸಾಧ್ಯತೆಯ ಪವಾಡಗಳನ್ನು ಶೇಷಣ್ಣನವರು ತಮ್ಮ ಜೀವಿತ ಕಾಲದಲ್ಲಿ ಪ್ರದರ್ಶಿಸಿದ್ದರು. ಸಂಗೀತಗಾರರಿಗೆ ಸಂಗೀತಗಾರರಾಗಿದ್ದ ಖ್ಯಾತಿ ಶೇಷಣ್ಣನವರದು. ಇದು ಮೈಸೂರಿನ ಜಯಚಾಮರಾಜೇಂದ್ರ ಕಲಾ ಸಂಗ್ರಹಾಲಯ. ರಾಜಸ್ಥಾನದ ಹಲವಾರು ಪ್ರದರ್ಶನ ಕಲೆಗಳು ರಾಜ ಪರಿವಾರದವರು ಹಾಗೂ ವಿಶೇಷ ಆಹ್ವಾನಿತರಿಗಾಗಿ ಇಲ್ಲಿ ಪ್ರದರ್ಶನಗೊಳ್ಳುತ್ತಿತ್ತು. ಇದು ಇಲ್ಲಿರುವ ಶೇಷಣ್ಣನವರ ಭಾವಚಿತ್ರ. ಇಲ್ಲಿರುವ ಶೇಷಣ್ಣನವರದೇ ಆದ ಮತ್ತೊಂದು ವೀಣೆ ಇದು. ಯಾವುದೇ ಸಂದರ್ಭದಲ್ಲಿ ಶೇಷಣ್ಣನವರ ಪರಿಪಕ್ವತೆ ವರ್ಣನಾತೀತವಾಗಿರುತ್ತಿತ್ತು. ಅಂತೆಯೇ 70ಕ್ಕೂ ಮಿಕ್ಕ ತೋಡಾಗಳು ಆ ನಾದ ಮಾಯೆಗೆ ಮಾರು ಹೋಗಿ ಶೇಷಣ್ಣನವರ ಕೈಯನ್ನು ಅಲಂಕರಿಸಿದವು. 1924ರಲ್ಲಿ ಬೆಳಗಾಂ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರ ಸಮ್ಮುಖದಲ್ಲಿ ನುಡಿಸಲು ಶೇಷಣ್ಣನವರಿಗೆ ವಿಶೇಷ ಆಹ್ವಾನ. ಸರಳವಾಗಿ ಕಂಡರೂ ಸರಳವಲ್ಲದ ಬಿಕ್ಕಟ್ಟಿನಿಂದ ನುಡಿಸುತ್ತಿದ್ದ ಶೇಷಣ್ಣನವರ ವಾದನ ಕೌಶಲ ಅನನ್ಯ, ವಿಶಿಷ್ಟ. ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಪೋಷಣೆ ರಕ್ಷಣೆಯೊಂದಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಗೌರವಕ್ಕೆ ಪಾತ್ರರಾದ ಶೇಷಣ್ಣನವರಿಗೆ 1902ರಲ್ಲಿ ನಾಲ್ವಡಿಯವರು ತಮ್ಮ ಪಟ್ಟಾಭಿಷೇಕದ ಮಾರನೆಯ ದಿನವೇ ವೈಣಿಕ ಶಿಖಾಮಣಿ ಎಂಬ ಬಿರುದನ್ನು ನೀಡಲು ಬೃಹತ್ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದರಂತೆ.
ರಾಜಸ್ಥಾನದಲ್ಲಿದ್ದಂತೆ ಬಂದ ವಿಶೇಷ ಶ್ಲಾಘನೀಯ ಪತ್ರಗಳಿವು. ಇದು ಶೇಷಣ್ಣನವರು ತಮ್ಮ ಅಭ್ಯಾಸ ಕಾಲದಲ್ಲಿ ತಮ್ಮ ಹಸ್ತಾಕ್ಷರದಲ್ಲೇ ಬರೆದಿಟ್ಟುಕೊಂಡ ಸಂಗೀತ ಪುಸ್ತಕ. ಶೇಷಣ್ಣನವರು ವಾಸವಾಗಿದ್ದ ಮೈಸೂರಿನ ಅವರ ಗೃಹ ಶಾಂತಿ ನಿವಾಸ. ಇದು ಪ್ರಸ್ತುತ ಅತ್ಯಂತ ಅಶಾಂತಿ ವಾತಾವರಣದ ನೆಲೆಯಲ್ಲಿ ನಿಂತಿರುವ ವ್ಯಾಪಾರ ಸ್ಥಳವಾಗಿದೆ. ನಾದಯಾನದ ಸೌಖ್ಯ ನೀಡುತ್ತಿದ್ದ ಈ ಮನೆ ಬಿರುಸು ಜೀವನದ ಶಬ್ದ ಮಾಲಿನ್ಯದ ಕತ್ತಲ ಕೂಪದಂತಿದೆ.
ಇದು ಅವರ ಗೌರವಾರ್ಥ ಇರುವ ಅವರ ಹೆಸರಿನ ರಸ್ತೆ. ಪ್ರಸ್ತುತ ಈ ಸ್ಥಳ ಗತವೈಭವದ ಮಾಸಿದ ನೆನಪಿನ ಪಳೆಯುಳಿಕೆಯಂತಿದೆ. ಶೇಷಣ್ಣನವರು ತಮ್ಮ ಜೀವಿತ ಕಾಲದಲ್ಲೇ ದಂತಕಥೆಯಾದ ನಾದಚೇತನ.